ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನ ಒಂದು ಹೋಟೆಲ್ ಅಲ್ಲಿ ಅನ್ಲಿಮಿಟೆಡ್ ಊಟವನ್ನ ಕೊಡ್ತಾ ಇದ್ದಾರೆ. ಎಷ್ಟು ರೂಪಾಯಿಗೆ ಅಂದ್ರೆ ಕೇವಲ 50 ರೂಪಾಯಿಗೆ. ನಮ್ಗೆ 50 ರೂಪಾಯಿ ದೊಡ್ಡದು ಅನ್ಬೋದು, ಹೊರಗಡೆ 50 ರೂಪಾಯಿಗೆ ಏನೇನು ಸಿಗೋದಿಲ್ಲ. 50 ರೂಪಾಯಿಗೆ ಇಲ್ಲಿ ಅನ್ಲಿಮಿಟೆಡ್ ಊಟವನ್ನ, ಸಸ್ಯಾಹಾರಿ ಊಟವನ್ನ ಕೊಡ್ತಾ ಇದ್ದಾರೆ. ಚಪಾತಿ ಊಟ ಅಂದ್ರೆ ಮೂರ್ ತರ ಪಲ್ಯಗಳಾಗಿರ್ಬೋದು, ರಸಮ್ಮು, ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ, ಮದ್ವೆ ಊಟ ತರ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇದ್ದಾರೆ, ಎಲ್ಲಿ ಕೊಡ್ತಾ ಇದ್ದಾರೆ, ಎಷ್ಟು ಚಪಾತಿ ಆದ್ರೂ ಕೊಡ್ತಾರೆ, ಎಷ್ಟು ಅನ್ನ ಆದ್ರೂ ಕೊಡ್ತಾರೆ, ಅದೆಲ್ಲಿ ಕೊಡ್ತಾ ಇದ್ದಾರೆ, ಯಾರು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಸರ್, ನೀವು ಎಲ್ಲಿಂದ ಬರ್ತಾ ಇದ್ದೀರಾ?
ಸುಂಕದ ಕಟ್ಟೆ ಮಾಗಡಿ ರೋಡಿಂದ ಬರ್ತಾ ಇದ್ದೀನಿ.
ಊಟಕ್ಕೋಸ್ಕರನೇ ಇಲ್ಲಿ ಬಂದ್ರೆ ಸರ್?
ಊಟಕ್ಕೋಸ್ಕರ ಬಂದಿದ್ದೀನಿ.
ಎಷ್ಟು ದಿವಸದಿಂದ ಇಲ್ಲಿ ಊಟ ಮಾಡ್ತಾ ಇದ್ದೀರಾ?
ಬಹಳ ತುಂಬಾ ವರ್ಷದಿಂದ ಮಾಡ್ತಾ ಇದ್ದೀನಿ.
ಇಲ್ಲಿ ಎಷ್ಟಿದೆ ಊಟದ ರೇಟು, ಏನ್ ತರ ಇದೆ ಸ್ಪೆಷಲ್?
50 ರೂಪಾಯಿ ಊಟ. ಮನಿ ಮನಿ ಊಟ ಇಲ್ಲ, ಕೊಟ್ರು ಕೊಡ್ಬೋದು, ಇಲ್ಲ ಊಟ ಸುಮ್ಮನೆ ಹೋದ್ರು ಪರವಾಗಿಲ್ಲ, ತೊಂದ್ರೆ ಅನ್ನಲ್ಲ.
ಕೇಳಲ್ಲ ಅವ್ರು.
ಕೇಳಲ್ಲ.
50 ರೂಪಾಯಿಗೆ ಫುಲ್ ಮೀಲ್ಸ್ ಕೊಡ್ತಾ ಇದಾರೆ. ಕೊಟ್ಟರು ಕೊಡ್ಬೋದು, ಕೊಡದೇ ಇರ್ಬೋದು ಅಂತ ಅವ್ರೆ.
ಅಂತಾರೆ.
ಅದೇ ಯಾರು ಕೂಡ ಆತರ ಮಾಡ್ತಾ
ಇಲ್ಲ, ಯಾರು ಮಾಡಲ್ಲ. ಯಾರು ಯಾರು ಹೊಟ್ಟೆ ತುಂಬಾ ಕೊಡ್ತಾರೆ, ಯಾರು ಹಂಗ್ ಮಾಡಲ್ಲ. ಅದು ಊಟ ಮಾತ್ರ ಚೆನ್ನಾಗಿರ್ತದೆ, ಎಷ್ಟು ಬೇಕಾದ್ರೆ ತಿನ್ಬೋದು. ಊಟದ ಬಗ್ಗೆ ಏನಿಲ್ಲ, ಇಷ್ಟೇ ತಿನ್ಬೇಕು ಇದೆ ಅನ್ನಂಗಿಲ್ಲ ಅನ್ನಂಗಿಲ್ಲ. ಊಟ ಮಾತ್ರ ತುಂಬಾ ಚೆನ್ನಾಗೈತೆ ಊಟ ಮಾತ್ರ.
ನೋಡಿ, ರಸೀದಿ ಎಲ್ಲ ಮೇಲ್ ಮೇಲೆ.
ತುಂಬಾ ಇಲ್ಲ, ಹೌದು. ನಾನು ಬಂದು ಮುಕ್ಕಾಲ ಒನ್ ಅವರ್ ಆಯ್ತು ಬಂದು. ಊಟಕ್ಕೋಸ್ಕರ ಕಾಯ್ಕೊಂಡು ನಿಂತಿರೋದು.
ಮುಕ್ಕಾಲ್ ಅವರ್ ನಿಂತು ಊಟ ಮಾಡಿದ್ದೀರಾ?
ಹೌದು.
ಅದು ಡೈಲಿ ಹಂಗೆ ಇರುತ್ತೆ ಸರ್?
ಡೈಲಿ ಹಂಗೆ ಇರ್ತದೆ, ಡೈಲಿ.
ಊಟ ಬೇಕು ಅಂದ್ರೆ ಅರ್ಧ ಗಂಟೆಯಿಂದ ಮುಕ್ಕಾಲ್ ಗಂಟೆ ಕಾಯ್ಬೇಕಂತ ಊಟಕ್ಕೆ. ಅವ್ರು ಮುಕ್ಕಾಲ್ ಗಂಟೆ ಸುಂಕದ ಕಟ್ಟೆಯಿಂದ ಬಂದು ಇಲ್ಲಿ ಕಾದು ಊಟ ಮಾಡ್ಕೊಂಡು. ಏನ್ ಕೆಲಸ ಮಾಡ್ತೀರಾ ಸರ್?
ಸರ್, ನಮ್ದು ಡ್ರೈವಿಂಗ್.
ಡ್ರೈವರ್ ಆಗಿದ್ದಾರೆ. Thank you sir, ಒಳ್ಳೆ.
ಇವತ್ತು ಸ್ವಿಗ್ಗಿ, ಝೊಮ್ಯಾಟೊ ಡೆಲಿವರಿ ಬಾಯ್ಗಳಿಗೆ, ಆಟೋ ಡ್ರೈವರ್ಸ್ಗಳಿಗೆ, ಕೂಲಿ ಕಾರ್ಮಿಕರುಗಳಿಗೆ ಇಂಥ ಈ ಪ್ಲೇಸ್ ತುಂಬಾ ಉಪಯೋಗಕಾರಿ. ಇಂಥ ಒಂದು ಅನ್ಲಿಮಿಟೆಡ್ ಊಟ ಕೊಡ್ತಾರಲ್ಲ 50 ರೂಪಾಯಿಗೆ, ಈ ಓನರ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ. ಇನ್ನು ಈ ತರ ವ್ಯವಹಾರ ಇನ್ನೂ ಹೆಚ್ಚು ಇವ್ರು ಮಾಡುವಂತ ದೇವ್ರ ಸಹ ಕರುಣಿಸ್ಲಿ ಅಂತ ಕೇಳ್ಕೊಳ್ತೀನಿ.
Okay, thank you sir, thank you sir. ನೀವು ಎಷ್ಟು ವರ್ಷದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಾ ಸರ್?
ಹೋಟ್ಲ್ ಓಪನ್ ಆದಾಗಿಂದ ಬರ್ತಾ ಇದೆ ಸರ್.
ಅಂದ್ರೆ 5 ವರ್ಷದಿಂದನೂ 50 ರೂಪಾಯಿನೇ ಇದೆ?
ಹ್ಞೂ ಸರ್.
ಡೈಲಿ ಇಲ್ಲೇ ಊಟಕ್ಕೆ ಬರ್ತಾ?
ಹಾ, ಡೈಲಿ ಇಲ್ಲೇ ಊಟಕ್ಕೆ ಬರ್ತೀವಿ.
ಏನ್ ಏನ್ ವಿಶೇಷ ಸರ್ ಇಲ್ಲಿ ಅಂತದ್ದು?
ಇಲ್ಲಿ ಒಳ್ಳೆ ಫುಡ್ ಚೆನ್ನಾಗಿದೆ ಸರ್, ಕ್ವಾಲಿಟಿ ಚೆನ್ನಾಗಿದೆ ಫುಡ್.
ಕ್ವಾಲಿಟಿ ಚೆನ್ನಾಗಿದೆ. ಎಷ್ಟು ಬೇಕಾದ್ರೂ ಕೊಡ್ತಾರೆ?
ಓ, ಎಷ್ಟು ಬೇಕಾದ್ರೂ ಕೊಡ್ತಾರೆ.
ನೋಡಿ, ನಮ್ಮ ಅಣ್ಣವರು ಭೀಮಣ್ಣವರು 5 ವರ್ಷದಿಂದ ಊಟಕ್ಕೆ ಬರ್ತಾ ಇದಾರಂತೆ. ಫುಲ್ ಖುಷಿಯಾಗಿದ್ದಾರೆ, ಬೆವ್ರು ಬಿಟ್ಟಿದ್ದಾರೆ ಫುಲ್ಲು ಊಟ ಮಾಡಿ. ಇದೇ ರೀತಿ ಬರ್ತಾ ಇರಿ. Thank you brother.
ಸರಿ ಸರ್, ಓಕೆ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಬೆಂಗಳೂರಿನಲ್ಲಿರುವಂತ ನಮ್ಮೂರ ಹೋಟೆಲ್. ಈ ಹೋಟೆಲ್ಲು ಅನ್ಲಿಮಿಟೆಡ್ ಊಟಕ್ಕೆ ತುಂಬಾ ಫೇಮಸ್ ಆಗಿದೆ. ಇಲ್ಲಿ ಊಟಕ್ಕೆ ಜನ ನೋಡಿ ಎಷ್ಟು ಕಾಯ್ಕೊಂಡು ನಿಂತಿದ್ದಾರೆ, ಅಷ್ಟು ಪ್ರಸಿದ್ಧಿಯನ್ನ ಹೊಂದಿದೆ. ಇಲ್ಲಿ 50 ರೂಪಾಯಿಗೆ ಫುಲ್ ಮೀಲ್ಸ್ ಬಾಳೆ ಎಲೆ ಊಟ ಕೊಡ್ತಾರೆ. ಜನ ಮದುವೆ ಮನೆಯಲ್ಲಿ, ಬೀಗ್ ರೂಟ್ಗಳಲ್ಲಿ, ಅರಸವೆ ಪರಗಳಲ್ಲಿ ಹೇಗೆ ಕಾದು ನಿಂತಿರ್ತಾರೋ ಅದೇ ರೀತಿ ಜನ ಇಲ್ಲಿ ಊಟಕ್ಕೋಸ್ಕರ ಕಾದು ನಿಂತಿರ್ತಾರೆ. ಯಾಕೆ ಅಂದ್ರೆ ಇಲ್ಲಿ ಕೊಡುವಂತ ಊಟ ಕ್ವಾಲಿಟಿ, ಕ್ವಾಂಟಿಟಿ, ನೀಟ್ನೆಸ್ಸು, ಒಳ್ಳೆ ಸೂಪರ್ ಊಟವನ್ನ ಕೊಡ್ತಾರೆ. ಹಂಗಾಗಿ ನೋಡಿ, ಈಗ ಎಲ್ಲರೂ ಕೂಡ ಊಟ ಆಗಿದೆ, ಇನ್ನ ಎಲೆ ಎತ್ತಿಲ್ಲ, ಆಲ್ರೆಡಿ ರಿಸರ್ವ್ ಮಾಡ್ಕೊಂಡು ಜನ ಕೂತಿದ್ದಾರೆ. ಅಷ್ಟು ಇಲ್ಲಿ ಊಟಕ್ಕೆ ಕ್ಯೂ ಇರುತ್ತದೆ. ಬೆಳಿಗ್ಗೆ 12:30ರಿಂದ ಮಧ್ಯಾಹ್ನ 3:30ವರೆಗೆ ಮಾತ್ರ ಇಲ್ಲಿ ಊಟ ಇರುತ್ತೆ. ಪ್ರತಿದಿನ ಇರುತ್ತೆ. ಭಾನುವಾರ ದಿನ ಇಲ್ಲಿ ಊಟ ರಜೆ ಇರುತ್ತೆ. ನಮ್ಮೂರ ಹೋಟೆಲ್ ಬೆಂಗಳೂರಿನ ಹೊಸಕೆರೆಹಳ್ಳಿ ಕ್ರಾಸ್ ಅಲ್ಲಿ ಇರುವಂತ ಬನಶಂಕರಿ ಮೂರನೇ ಸ್ಟೇಜ್ ಅಲ್ಲಿ ಈ ಹೋಟೆಲ್ ಇದೆ, ನಮ್ಮೂರ ಹೋಟೆಲ್ ಅಂತೇಳಿ. ಈ ಹೋಟೆಲ್ ಕಳೆದ 5 ವರ್ಷಗಳಿಂದ 50 ರೂಪಾಯಿಗೆ ಅನ್ಲಿಮಿಟೆಡ್ ಊಟವನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಹಂಗಾಗಿ ಇಲ್ಲಿ ತುಂಬಾ ಊಟ ಅದ್ಭುತವಾಗಿ ಚೆನ್ನಾಗಿದೆ ಅಂತೇಳಿ ತುಂಬಾ ಜನ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಇಲ್ಲಿ 50 ರೂಪಾಯಿ ಊಟ ಕೊಡ್ತಾರೆ. ಜೊತೆಗೆ ಈ ಊಟ ಬಂದು ಬಾಳೆ ಎಲೆ ಊಟ, ಬಾಳೆ ಎಲೆ ಊಟ. ಈ ಚಪಾತಿ ಎಷ್ಟಾದ್ರೂ ತಿನ್ಬೋದು, ಅನ್ನ ಎಷ್ಟಾದ್ರೂ ತಿನ್ಬೋದು. 2ರಿಂದ 3 ಪಲ್ಯ ಕೊಡ್ತಾರೆ, ಸಂಡಿಗೆ, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ರಸಮ್ಮು ಎಲ್ಲವನ್ನು ಕೊಡ್ತಾರೆ. ಜೊತೆಗೆ ಇಲ್ಲಿ ಸರ್ವಿಸ್ ಅಂತೂ ತುಂಬಾ ಬಹಳ ಖುಷಿ ಆಗುತ್ತೆ. ಹುಡುಗರುಗಳಂತೂ ಎಷ್ಟು ಪಟ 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 ಅಂತ ಮಾಡ್ತಾರೆ ಅಂತಂದ್ರೆ ಒಬ್ರು ಕೂಡ ಬೇಸರ ಮಾಡ್ಕೊಳ್ಳಲ್ಲ. ಈ ಓನರ್ ಕೂಡ ಅಷ್ಟೇನೆ. ಎಷ್ಟೋ ಜನ ದುಡ್ಡಿಲ್ದೆ ಹೊಟ್ಟೋದ್ರು ಕೂಡ ಕೇಳಲ್ವಂತೆ, ಆದ್ರೆ ಇಲ್ಲಿ ಯಾರು ಕೂಡ ದುಡ್ಡು ಕೊಡದೆ ಹೋಗಲ್ಲ. ಯಾಕೆಂದ್ರೆ ಇಲ್ಲಿ ಕೊಡುವಂತ ಹೊಟ್ಟೆ ತುಂಬ ಊಟವನ್ನ ನಿಜವಾಗ್ಲೂ ಕೂಡ ಯಾರು ಕೂಡ ಮಿಸ್ ಮಾಡ್ಕೊಳ್ಳಲ್ಲ. ಊಟ ಮಾಡಿದವರು ದುಡ್ಡು ಕೊಡದೆ ಯಾರು ಹೋಗಲ್ಲ. ಅಷ್ಟು ಅದ್ಭುತವಾಗಿ ಇಲ್ಲಿ ಊಟವನ್ನ ಕೊಡ್ತಾ ಇದ್ದಾರೆ. ತುಂಬಾ ಜನ ಬರ್ತಾರೆ. ಎಷ್ಟೋ ಜನ 3:30 ಆದ್ಮೇಲೆ ನಾವು ಕೂಡ ವಿಡಿಯೋ ಮಾಡೋ ದಿನ ಒಂದ್ 20ಕ್ಕೂ ಹೆಚ್ಚು ಜನ 3:30 ಮೇಲೆ ಬಂದ್ ಬಂದು ವಾಪಸ್ ಹೊಟ್ಟೋದ್ರು. ತುಂಬಾ ಕೂಲಿ ಕಾರ್ಮಿಕರು, ಆಟೋ ಚಾಲಕರು, ಹಲವಾರು ಅಧಿಕಾರಿಗಳು, ಸಿನಿಮಾ ರಂಗದವ್ರು ಕೂಡ ಇಲ್ಲಿ ಊಟಕ್ಕೆ ನಮ್ ಕಣ್ಣು ಮುಂದೆನೆ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ, ಒಂದು ಪಲ್ಯ ಹಾಕ್ತಾ ಇದ್ದಾರೆ. ಅದು ಪಲ್ಯ 2 ಸಾರಿ 3 ಸಾರಿ ಬಂದು ಹಾಕ್ತಾರೆ. ನೋಡಿ, ಮದ್ವೆ ಮನೇಲಿ ಹೇಗ್ ಕೊಡ್ತಾರೆ ಅದೇ ರೀತಿ ಕೊಡ್ತಾರೆ. ಅದ್ಭುತವಾದಂತ ಊಟ ಇಲ್ಲಿ ಕೊಡ್ತಾ ಇದ್ದಾರೆ. ಜನ ಅಂತೂ ಕ್ಯೂ ನಿಂತು ಆಫೀಸರ್ಸ್ಗಳು, ಅಲ್ಲಿ ಕಂಪ್ನಿಗಳಲ್ಲಿ ಕೆಲಸ ಮಾಡುವಂತವ್ರು ಎಲ್ಲರೂ ಕೂಡ ಇಲ್ಲಿ ಬಂದು ಇದ್ ಮಾಡ್ತಾರೆ. ನೋಡಿ, ಅಲ್ಲಿ ಬಿಸಿ ಬಿಸಿ ಚಪಾತಿ ಅಲ್ಲಲ್ಲೇ ತರ್ತಾರೆ, ಅವ್ರ ಕೈಯಲ್ಲಿ ಮುಟ್ಟಕ್ಕಾಗಲ್ಲ. ಚಪಾತಿ ಹಾಕ್ತಿದಾರೆ ನೋಡಿ. 2 ಕೇಳಿದ್ರೆ 2 ಹಾಕ್ತಾರೆ, 3 ಕೇಳಿದ್ರೆ 3 ಹಾಕ್ತಾರೆ, 1 ಕೇಳಿದ್ರೆ 1 ಹಾಕ್ತಾರೆ. ಮತ್ತೆ ಇನ್ನೊಂದ್ಸಾರಿ 2 ನಿಮಿಷ ಬಿಟ್ಟು ಮತ್ತೆ ಒಂದ್ ರೌಂಡ್ ಬಂದು ಹಾಕ್ತಾರೆ. ಈ ಅಣ್ಣ ಅಂತೂ ಚಪಾತಿ ಎಷ್ಟು ಸುಡ್ತಾ ಇರುತ್ತೆ ಅಲ್ಲಿ ಹಾಕೊಡ್ತಾ ಇರ್ತಾರೆ, ಹಂಗೆ ಎತ್ಕೊಂಡ್ಬಂದು ಎತ್ಕೊಂಡ್ಬಂದು ಅಲ್ಲಲ್ಲೇ ಹಾಕ್ತಾ ಇರ್ತಾರೆ. ಅದು ಬಿಸಿ ಚಪಾತಿ 2 3 4, ಕೆಲವೊಂದೊಂದ್ಸರಿ ಒಬ್ಬೊಬ್ರು ಒಂದ್ ಕೇಳ್ತಾರೆ. ಚಪಾತಿ ಮಾತ್ರ ಅಲ್ಲೇ ರೆಡಿ ಮಾಡಿ ಅಲ್ಲೇ ಕೊಡ್ತಾರೆ. ವಿಡಿಯೋದಲ್ಲಿ ಕೂಡ ತೋರಿಸಿದೀವಿ. ಆಮೇಲೆ ಜೊತೆಗೆ ನಾವು ಇದನ್ನ ಓನರ್ ಹತ್ರ ಮಾತಾಡ್ಸ್ಬೇಕು ಅನ್ಕೊಂಡ್ವಿ. ಓನರು ಕೂಡ ಇಲ್ಲೊಬ್ರು ಕೆಲ್ಸಗಾರರಾಗಿ ಕೆಲಸ ಮಾಡ್ತಾರೆ. ನಾವು ಓನರ್ ಯಾರಪ್ಪ ಅನ್ನೋಂಗಿತ್ತು, ಅವರು ಮಾತಾಡೋವಷ್ಟು ಫ್ರೀ ಇರ್ಲಿಲ್ಲ. ಹಂಗಾಗಿ ಅವ್ರು ನಮ್ಗೆ ಅವೈಲಬಿಲಿಟಿ ಇರ್ಲಿಲ್ಲ. ಅದಕ್ಕೋಸ್ಕರ ನಾವೇ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ವಿ. ಈ ತರ ಪಲ್ಯಗಳು ಎಷ್ಟು ಬೇಕಾದ್ರೂ ಹಾಕೊಡ್ತಾರೆ. 3 ಟೈಮು 4 ಟೈಮು ಕೇಳಿದಷ್ಟು ಹಾಕೊಡ್ತಾರೆ. ನೋಡಿ, ಹಿಂದೆ ಹಿಂದೆನೆ ಇನ್ನೊಬ್ರು ಬರ್ತಾ ಇದ್ದಾರೆ. ಮತ್ತೆ ನೋಡಿ, ಅವ್ರು ಅದೇವರೇ ಅದೇ ಚಪಾತಿ ಮತ್ತೆ ಇನ್ನೊಂದು ರೌಂಡ್ ಚಪಾತಿ ಬರ್ತಾ ಇದಾರೆ ಕೂಡ. ಕೇಳ್ತಾರೆ ಬ್ಯಾರ್ಗ್ ಬೇಕು, ಎಕ್ಸ್ಟ್ರಾ ಬೇಕಾ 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 ಅಂತ ಕೇಳ್ಕೊ ಬರ್ತಾರೆ. ಅದೇ ತರ ಅಂದ್ರೆ ಮದುವೆ ಮನೆಗಳಲ್ಲಿ ಪಂಕ್ತಿ ಹೇಗೆ ಕೂರಿಸ್ತಾರೆ ಹಂಗೆ ಎರಡು, ಆ ಕಡೆ ಒಂದ್ ಪಂಕ್ತಿ ಈ ಕಡೆ ಒಂದ್ ಪಂಕ್ತಿ ಇದೆ. ರೌಂಡ್ ಟೈಪ್ ಅಲ್ಲಿ ಒಂದ್ ಕಡೆ ಬಡಿಸಾದ್ಮೇಲೆ ಒಂದ್ ಕಡೆ ಬಡಿಸ್ತಾ ಇರ್ತಾರೆ. ಅಷ್ಟು ಅದ್ಭುತವಾಗಿ ಕ್ಲೀನಿಂಗು ಅಷ್ಟೇ ಚೆನ್ನಾಗಿರುತ್ತೆ. ಕುಡಿಯೋ ನೀರು ಚೆನ್ನಾಗಿದೆ. ಕೊಡುವಂತ ಊಟ ಪ್ರತಿಯೊಂದು ಕೂಡ ಕ್ವಾಲಿಟಿ, ಕ್ವಾಂಟಿಟಿ, ನೀಟ್ನೆಸ್ ತುಂಬಾ ಚೆನ್ನಾಗಿದೆ. ಹಿಂಗಾಕಿ ಹಿಂಗೆ ತೆಗೆದು ಬಿಡ್ತಾರೆ. ಅಷ್ಟು ನೀಟಾಗಿ ಹುಡುಗರುಗಳಲ್ಲಿ ತುಂಬಾ ಕೆಲಸ ಮಾಡ್ತಾರೆ. ಅದನ್ನ ತುಂಬಾ ಜನ ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ.
ದಿವಸದಿಂದ ಇಲ್ಲಿ ಊಟಕ್ಕೆ ಬರ್ತಾ ಇದ್ದೀರಿ ಸರ್?
5 ಇಯರ್ಸಿಂದ ಬರ್ತಾ ಇದೆ.
5 ವರ್ಷದಿಂದ. 5 ವರ್ಷದಿಂದ 50 ರೂಪಾಯಿನ ಫುಲ್ ಮೀಲ್ಸ್ ಸರ್?
ಹೌದು ಸರ್.
ಇಲ್ಲಿ ಫುಲ್ ಮೀಲ್ಸ್ ಅಂದ್ರೆ ಏನೇನು ಕೊಡ್ತಾರೆ ಸರ್?
ಫುಲ್ ಮೀಲ್ಸ್ ಅಂದ್ರೆ ಚಪಾತಿ ಕೊಡ್ತಾರೆ ಅನ್ಲಿಮಿಟೆಡ್.
ಎಷ್ಟೇ ಚಪಾತಿ ಕೇಳಿದ್ರು ಕೊಡ್ತಾರೆ.
ಎಷ್ಟಾದ್ರೂ ಕೊಡ್ತಾರೆ.
ಎಷ್ಟು ಚಪಾತಿ ಆದ್ರೂ ಕೇಳಿದ್ರು ಕೊಡ್ತಾರೆ ಅಂದ್ರೆ ಖಂಡಿತ ಕೊಡ್ತಾ ಇದ್ದಾರೆ. ರೈಸು ಸರ್?
ರೈಸು, ಮೊಸರನ್ನ ಕೊಡ್ತಾರೆ, ಅನ್ನ ರಸಮು, ಅನ್ನ ಸಾಂಬಾರು, ಆಮೇಲೆ ಒಂದು 2 ಟೈಪ್ಸ್ ಪಲ್ಯ ಕೊಡ್ತಾರೆ, ಪಾಪಡ್ ಕೊಡ್ತಾರೆ, ಉಪ್ಪಿನಕಾಯಿ, ರಸಮು, ಮಜ್ಜಿಗೆ ಕೂಡ ಕೊಡ್ತಾರೆ.
ಅಂದ್ರೆ ವರ್ತಿದೆ 50 ರೂಪಾಯಿಗೆ ಅಂತೀರಾ?
50 150 ಕೊಡ್ಬೋದು ಸರ್.
150 ಕೊಡ್ಬೋದು.
ಕೊಡ್ಬೋದು.
ಇಲ್ಲಿ ಕೊಡೋ 50 ರೂಪಾಯಿ 150 ರೂಪಾಯಿ ಕೊಡೋಕೆ ರೆಡಿ ಇದಾರಂತೆ.
ಆಮೇಲೆ ಇಲ್ಲೇನಂದ್ರು ಏನು ಅಮೌಂಟ್ ಅವ್ರೇನು ಪರ್ಪಸ್ ಆಗಿ ಕೇಳಲ್ಲ, ಕೊಟ್ರೆ ಕೊಡ್ಬೋದು, ಬಿಟ್ರೆ ಬಿಡ್ಬೋದು. ಪಾಪ ಅವ್ರೇನು ಅಷ್ಟೊಂದೇನು
5 ವರ್ಷದಿಂದ ಬರ್ತಾ ಇದೀನಿ ಸರ್.
5 ವರ್ಷದಿಂದ?
5 ವರ್ಷದಿಂದ ಬರ್ತಾ ಇದೀನಿ ಸರ್.
ನೀವೇ ಊಟ ಮಾಡಿ ಕೊಟ್ಟು
ಊಟ ಮಾತ್ರ ಎಲ್ಲೂ ಈ ತರ ಸಿಗಲ್ಲ ಸರ್.
ನಾವೇ ಕೊಡ್ಬೇಕು. ಓಕೆ.
ಪರ್ಸನ್ ಬಂದು ಗುಡ್ ಆರ್ಟ್ ಪರ್ಸನ್.
ಏನೇನ್ ಕೊಡ್ತಾರೆ ಸರ್ ಊಟದಲ್ಲಿ?
ಸರ್, ನಿಮ್ಗೆ ಮದ್ವೆ ಊಟದಲ್ಲಿ ಏನ್ ಕೊಡ್ತಾರೋ ಡಿಟ್ಟು ಸೇಮ್ ಅದೇ ತರ ಕೊಡ್ತಾರೆ ಸರ್.
ಹೌದಾ?
ಪರ್ಸನ್ ರೇಗಲ್ಲ, ಹುಡುಗರು ರೇಗಲ್ಲ, ತುಂಬಾ ಅಚ್ಚುಕಟ್ಟ ಕೊಡ್ತಾರೆ ಸರ್.
ಅದೇ
ದುಡ್ಡಿಲ್ಲ ಅಂದ್ರೆ ಆಯ್ತು ಕೊಡಿ ಹೋಗಿ ಸರ್ ಅಂತಾರೆ. ಆ ತರ ಇನ್ಯಾವ ಹೋಟ್ಲಲ್ಲೂ ಬರಲ್ಲ ಸರ್. ಪರ್ಸನ್ ಮಾತ್ರ ಇವತ್ತಿಗೂ ಆರ್ಟ್ ಫುಲ್ಲಿ ಒಳ್ಳೆ person sir.
Okay, thank you
sir. ಊಟ ಮಾಡ್ತಾ ಇದ್ದೀರಾ? ಹೇಗಿದೆ ಸರ್ ಟೇಸ್ಟ್ ಮತ್ತೆ ಕ್ವಾಲಿಟಿ ಕ್ವಾಂಟಿಟಿ?
ತುಂಬಾ ಚೆನ್ನಾಗಿದೆ ಸರ್. ಮೂರ್ ಚಪಾತಿ ಮತ್ತೆ ಊಟ ಅನ್ನ ಎಲ್ಲ ಕೊಟ್ಟು 50 ರೂಪಾಯಿ ಕೊಡೋದು ಈ ಕಾಲದಲ್ಲಿ ತುಂಬಾ ಕಷ್ಟ. ವರ್ತ್, ತುಂಬಾ ವರ್ತ್ ಇದೆ.
ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾನು ಇಲ್ಲೇ ಕತ್ರಿಗುಪ್ಪೆಯಿಂದ ಬಂದಿದ್ದೇನೆ. ಒಬ್ರು ಹೇಳಿದ್ರು ಇಲ್ಲಿ ಊಟ ಚೆನ್ನಾಗಿದೆ ಅಂತ, ಆ ಕಾರಣದಿಂದ ಇಲ್ಲಿ ಬಂದ್ಬಿಟ್ಟೆ.
ನಿಮ್ಗೆ ಈ ಊಟ ಇಷ್ಟ ಆಗಿದೆ?
ಹಾ, ತುಂಬಾ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿದೆ.
ಬ್ರದರ್, ನೀವೇನ್ ಕೆಲಸ ಮಾಡ್ತೀರಾ?
ವಿಘ್ನೇಶ್ ಅಂತ.
ವೆಲ್ಡಿಂಗ್ ಕೆಲಸ.
ಎಲ್ಲಿ? ಇಲ್ಲೇ ಕೆಳಗಡೆ?
ಇಲ್ಲೇ ಕೆಳಗಡೆ.
ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ಒಂದ್ 3 ವರ್ಷದಿಂದ ಬರ್ತಾ ಇದ್ದೇನೆ.
3 ವರ್ಷದಿಂದ ಡೈಲಿ?
ಡೈಲಿ.
ಮಧ್ಯಾಹ್ನ ಟೈಮ್ ಅಷ್ಟೇ?
ಮಧ್ಯಾಹ್ನ ಟೈಮ್ ಅಷ್ಟೇ.
ಚೆನ್ನಾಗಿ ಕೊಡ್ತಾರೆ ಊಟ?
ಚೆನ್ನಾಗಿ ಕೊಡ್ತಾರೆ, ಕ್ವಾಂಟಿಟಿನೂ ಕೊಡ್ತಾರೆ, ಏನ್ ಬೇಕಾದ್ರೂ ಕೊಡ್ತಾರೆ.
ಫ್ರೀ?
ಫ್ರೀ.
50 ರೂಪಾಯಿ?
50 ರೂಪಾಯಿ ಏನ್ ಬೇಕಾದ್ರೂ ತಿನ್ಬೋದು.
ಎಷ್ಟಾದ್ರೂ ಕೂಡ ಫುಲ್ ಮೀಲ್ಸ್?
ಫುಲ್ ಮೀಲ್ಸ್ ಕೊಡ್ತಾರೆ.
ನೀವು ಡೈಲಿ ಬಂದು ಊಟ ಮಾಡ್ತೀರಾ?
ಡೈಲಿ ಬಂದು ಊಟ ಮಾಡ್ತಾರೆ.
Okay, thank you.
Subscribe ಮಾಡಿ. Thank you.